ಹಾಸನದ ಹೊಸ ಹೊಸಳ್ಳಿ ಗಣಪತಿ ಮೆರವಣಿಗೆ ವೇಳೆ ಟ್ರಕ್ ಹರಿದು 10 ಮಂದಿ ಜೀವವನ್ನು ಕಳೆದುಕೊಂಡಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇಂದು ಸಂತ್ರಸ್ತರ ಕುಟುಂಬವನ್ನ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಭೇಟಿಯಾಗಿದ್ದಾರೆ. ಹಾಸನ ತಾಲೂಕಿನ ಡಯನಾಯಕನಹಳ್ಳಿ ಮೃತ ಯುವಕ ಈಶ್ವರ್ ಹಾಗೂ ಮುತ್ತಿಗೆ ಹಿರೇಹಳ್ಳಿಯ ಗೋಕುಲ್ ಪೋಷಕರನ್ನ ಒಂದಿಷ್ಟು ಇಳಿ ವಯಸ್ಸಿನಲ್ಲೂ ಕೂಡ ದೇವೇಗೌಡರು ಭೇಟಿಯನ್ನ ಮಾಡಿದ್ರು. ಈ ವೇಳೆ ನನ್ನ ಮಗನನ್ನ ಕೂಲಿ ಮಾಡಿ ಓದಿಸ್ತಾ ಇದ್ದೆ, ಮೃತ ಈಶ್ವರ್ ಹಾಗೂ ನನ್ನ ಮಗ ಗೋಕುಲ್ ಇಬ್ಬರೂ ಕೂಡ ಜೊತೆ ಜೊತೆಯಾಗೇ ಇದ್ರು, ಈಗ ಸಾವಿನಲ್ಲೂ ಕೂಡ ಒಂದಾಗಿದ್ದಾರೆ. ಮಗನನ್ನ ಕಳೆದುಕೊಂಡು ನನಗೆ ಇನ್ಯಾರು ಗತಿ, ನನ್ನ ಕೂಲಿ ಕೆಲಸಕ್ಕೆ ಬೈಕ್ನಲ್ಲಿ ಕೂರಿಸಿಕೊಂಡು ಹೋಗಿ ಕರೆದುಕೊಂಡು ಬರ್ತಾ ಇದ್ದ ಅಂತ ಗೋಕುಲ್ ತಾಯಿ ಗಾಯತ್ರಿ ಅವರು ದೇವೇಗೌಡರ ಮುಂದೆ ತಮ್ಮ ಅಳಲನ್ನ ತೋಡಿಕೊಂಡಿದ್ದಾರೆ. ಗೋಕುಲ್ ತಾಯಿಗೆ ಸಾಂತ್ವನ ಹೇಳಿದ ದೇವೇಗೌಡರು, ಗೋಕುಲ್ ತಂಗಿ ಓದಿಸುವ ಸಂಪೂರ್ಣ ಜವಾಬ್ದಾರಿ ನಮಗೆ ಬಿಡಿ, ಅವಳು ಎಷ್ಟು ಓದ್ತಾಳೋ ಅದರ ಆರ್ಥಿಕ ಜವಾಬ್ದಾರಿ ನಮ್ಮದು ಎಂದು ಅಭಯವನ್ನ ನೀಡಿದ್ದಾರೆ. ಕೇವಲ 10 ಗುಂಟೆ ಜಮೀನಲ್ಲಿ ಏನ್ ಮಾಡೋಕೆ ಆಗುತ್ತೆ, ಪರಿಹಾರ ಹಣ ಡಿಪಾಸಿಟ್ ಇಟ್ಕೊಳ್ಳಿ ಅಂತ ಧೈರ್ಯವನ್ನ ದೇವೇಗೌಡರು ತುಂಬಿದ್ದಾರೆ.
ಏನು ಬೇಕು ಫ್ರೀಯಾಗೇನೆ, ಅವಳು ಏನು ಓದ್ತಾಳೋ ಅಲ್ಲಿವರೆಗೂ ಓದಿಸೋಣ, ಅದ್ರ ಜವಾಬ್ದಾರಿ ನಾವೇ ತಗೊಳ್ತೀವಿ. ಫೀಸು ಮತ್ತೊಂದು ಮೂರು ಏನು ಮಾಡಕ್ಕೆ ಹೋಗ್ಬೇಡಿ. ಈ ಬರೋ 7 ಲಕ್ಷ ಡಿಪಾಸಿಟ್ ಇಟ್ಕೊಂಡು ಅದರಲ್ಲಿ ಬರ್ತಕ್ಕಂಥದ್ರಲ್ಲಿ.